ಬ್ಯಾಗ್ ಪತ್ತೊಂದು ಪೋವೊಂದುಲ್ಲ. ಕಾರ್ ಮೂಲೆ ದೀತ ಇನಿ ಇಲ್ಲದ ಕೈತಲ್ ಕ್ಲೆ ಪೋಯರುಂಡು ಪಂದ್ ಕಾಂಡೆ. ಬೇರ್ ತೋಜ್ಜೆರ್ ಕತ್ತಲೆಗ್. ಫ್ಲಾಶ್ ಲೈಟ್ ಆನ್ ಉಂಟು ಬತ್ತೇರು. ಆ ತೋಜೆರ್.
ಲೈಟ್ದ
ಚಾವಿ ಉಲ್ದಿ ಅಕ್ಷತ
ಕೈಟುಂಡು.
ಬ್ಯಾಗ್ದಲ್ಲೇ ಪಾಡ್. ನಾಲ್ ಪತ್ತೆಕ್ ನಾಲ್ ಪತ್ತೆಕ್.
ಅಜ್ಜನ್ಲ ಬಾರಿ ಬಿಸಿ ಇಟ್ಟಿಲ್ಲೇರು. ಲಕ್ಕ ದಿನ ಲೇಟ್, ನಾಲ್ಕು ಗಂಟೆಗೆ ಟ್ರೈನ್, ನಾಲ್ಕು ಪತ್ತೆಗೆ.
ಹಾ ಹಾ ಅಂದ ಲೇಟ್ ಆಂಡ್ ಅವು ಯಾವ
ಲಕ್ಕದಿಲ್ಲ ಲೇಟ್ ಅತ್ತು.
ಹಾ ಸಾರಿ ಲಾಕಿದೇರು.
ಲಕ್ಕದ ಸರಿ ಲಕ್ಕ ಬೊಕದ
ಎಂಕುಲು ಲಕ್ಕದ ಬೇಗ ಕುಂದು ಲೇಟ್ ಆಂಡ್
ಓ ಉಂಡು ಬುಕ್ಕದನ್ನ ಲೇಟ್ ಬಿದಡ್ನಿ.
ಲೇಟ್ ಅದ
ಲೇಟ್ ಆಂಡ್.
ಹಾ ಗಂಟೆ
ಒಂಜಿ ಆಪುಂಡು.
ಮೂಜಿ ಕಾಲು ಅಂದ್ ಮೂಜರ ಆಂಡಿಯ.
ಮೂಜಾರ ಅಂಡಿ. ಹಾ ಫಾಸ್ಟ್ ಅತ್ತಿ ಅನ್ನ ಐತಿ.
ಫಾಸ್ಟ್ ಪೋಯಿ ಫಾಸ್ಟ್ ಸರಿ.
ಹ್ಮ್ ಓಕೆ ಸರಿ ಸರಿ.
ಮುರಣಿ ಹಂಡ್ರೆಡ್
ಮೊರಣಿ ಅವ ಮೊರಣಿ ಇನೀತಿ ಅನ್ನ.
ಹಾ.
ಎಂಕುಲು ಇತ್ತೆ ಕಂಕನಾಡಿ ರೈಲ್ವೆ ಸ್ಟೇಷನ್ ಮುಟ್ಟೊಂದು ಬತ್ತ. ಫುಲ್ ಗರ್ತವರ ಬಾರ್ದೇರು. ರೈಲ್ವೆ ಸ್ಟೇಷನ್ ಬಾರಿ ಇಂಪ್ರೂವ್ಮೆಂಟ್ ಆವೊಂದುಂಡು. ಅಲ್ಲೇ ಬೊಂಬೈ ಬೇರೆ ಬಾರಿ ಅಮಸರ ಉಂಟು. ಬ್ಯಾಗನ್ ಪೂರ ಬುಡ್ದು ಬುಡ್ದು ಬಲ್ತ
ಆತೆ ಬ್ಯಾಗ್ ಈ ಬ್ಯಾಗ್ ತಿಕ್ಕೋಜರ.
ಬ್ಯಾಗನ್ ಬುಡ್ದು ಬುಡ್ದು ಬಲ್ತೊಂದಲ್ಲ. ಎಂಕಲ ಕೈಟೊಂಜಿ ಬ್ಯಾಗ್, ಎಲ್ಲ ಕೈಟೊಂಜಿ ಬ್ಯಾಗ್, ಪುಗ್ಗಿಲ್ಡ್ ಅರ್ನ ಕೈಟ್.
ರಡ್ಡೆ ಬ್ಯಾಗ್.
ಓ ತುಗ ಗುಂಡಮ್ಮ ಮೋನೆದು ಪೋ ನಿನ್ನ ಮೂಂಕುತ್ತಿದ್ದೀರಿ. ಉಲೈ ಟ್ರೈನ್ the ಇಂದೇ ಪ್ಲಾಟ್ಫಾರ್ಮ್ ನಂಬರ್ ಒಂಜಕ್ಕೆ ಬರ್ಪುಣಿಗೆ ಬಾಂಬೆದ ಟ್ರೈನ್
ಇದಾದಂತೆ.
ಮುಂಬೈ ಬಾಯರ ಹೋಗಾಡಿನ್. ಇಂದು ಪ್ಲಾಟ್ಫಾರ್ಮ್ ಒಂಜೆಗೆ ಬಂಡೇರ್. ಚಿಕೇನ್ ಟ್ರೈನ್ ಕಿತ್ನ ಬಜೆಕು ಆತ ಕೇನ್ ಮೂಜಿ ಐವತ್ತೊಂಜಾಂಡಿ ಪೋ ಅರಡ ಒಂಜಿ ಮರಟಿಡು ಪಾತೇರ್. ಟ್ರೈನ್ ಕಿತ್ನ ಬಜೆಕು ಆತಾಯ ಬಂದು ಜಾವ್ ಜಾವ್
ಈರ್ ಬೊಕ್ಕದಾದ ಕೇಳಿ.
ಯಾನ್ ಟ್ರೈನ್ ಬರ್ಪುನ ಒಯ್ಕಿಗೇನ್ ಇಡೆಗ್ ಬಂಡೇರ್. ಈ ಕಿತ್ನ ಬಜೆಕು ಗೇಂದ್ವಲ್ಲ.
ಅಂದು ಒಂದು ಲೇಟ್ ಉಂಟು ಟ್ರೈನ್.
ಆ ಮುಂಕುತ್ತಿ ಬರ್ದಿನ್.
ಲೇಟ್.
ಏದು ಗಂಟೆಗೆ?
ಒಂದು ನನ್ನ ಫಸ್ಟ್
ಹಾ
ಕೈಟ್ ಬರಂದತ್ತ.
ಐಂಟಿದೆ ಐಟ್ ಬರ್ತೀನಿ. ಜಾओ
ಅಲ್ಪ ಟ್ರೈನ್.
ಹ್ಮ್.
जाओ, कितना बजे को आता है ट्रैन? पूछो पूछो पूछो, ಬೇಗ ಪೋದು ಪೂಚೋ.
ಆಮೇಲೆ ಬರ್ತೀನಿ. ಆಮೇಲೆ ಟ್ರೈನ್ ಗೊತ್ತುಂಡ
ಹ್ಮ್ ಮೋನೆದಲ್ಲ ಆತೀನಿ ಮೂಜಿ ಗಂಟೆ ಎಲ್ಲ ಆಗದು.
ಅತಿ ಅವೇನಾ ಅತಿ ಅವೇನಾ ತೂ ಕೇರು ಹೊಡಿತೀವಿ ಅವು.
ಒಂಜಿ ಮೂಜಿ ಗಂಟೆಗೆ ಲಕ್ಕದ ಬೈದ. ಇತ್ತೆ ಪನೊಂದುಲ್ಲೆರ್ ಟ್ರೈನ್ ನಾಲರೆ ಬೊಕ್ಕ ಆರ್ಪಿ ನೀನು ನಾಲ್ ಪತ್ತಕ್ಕೆ ಟ್ರೈನ್ ಎಂದು ಪಾಡ್ತೀರ್. ಇತ್ತೆ ಮುಕ್ಲೆಗ್ ಒಂಜಿ ಮೂಲ ಒಂಜಿ ಎಲ್ಲಿ ಜೆಪ್ಪೆರ ವ್ಯವಸ್ಥೆ ಅನ್ಪೊಡು.
ಬಂಡೇರ ನಾಲಾರೆ ನಾಲಾರೆ ಕರಿಯೋಡು ಬಂಡೇರ
ಮೂಲು ಓಲ್ ಜೆಪ್ಪರ್ ನಿಕುಲು?
ಲೇಟ್ ಆಪುಂಡ ಇಲ್ಲ ಕೂತ್ಕೊಂಡು
ಮೊಕ್ಲೆಗ್ ಇತ್ತೆ ಕುಲ್ಲುನ ಒಂಜಿ ವ್ಯವಸ್ಥೆ ಉಂಡು. ಸಿಂಚು ಮಂಡೆ ಹೆಚ್ಚ ಮಂಡೆ ಹೆಚ್ಚಡುಲ್ಲಾರ್. ನಾಲ್ ಪತ್ತೆಗೆ ಬಂದು ನಾಲರೆ ಆತನ. ಐದು ದಿನಕ್ಕೆ ಮಧ್ಯಾಹ್ನ ರಡ್ಡು ಗಂಟೆದ ಟ್ರೈನ್ ಪೋತರು
ಅಂದ್
ಅದ ಸಿಂಚು. ಇರುವತ್ತು ರೂಪಾಯಿ ಪತ್ತೊಂಬತ್ತ ಟ್ರೈನ್ ಲೇಟಿಗೆ.
ಹೆಚ್ಚಿನ ಯಾರು ಫಸ್ಟ್ ಟೈಮ್
ಎಂಗ್ಲೆಗಿತ್ತೆ ಮುಕುಲು ಪಾರ ಬುಡೊಂದಿಜ್ಜೆರ್. ಐದು ಗಂಟೆ ಐದು ಗಂಟೆ ಮಟ್ಟ ಮೂಲೆ ಉಂತುಲೆ ಅಂದಲ್ ಗಾಡಿ ಲೇಟಿಗೆ.
ಅವಳು ಲೇಟಿಗೆ ಟ್ರೈನ್.
ಸೊ ಇರುವತ್ತು ರೂಪಾಯಿ ಪತ್ತೊಂಬತ್ತೆ ಏತಾಪುಂಡು ಗೊತ್ತುಜ್ಜಿ. ಒಂಜಿ ಪ್ಲಾಟ್ಫಾರ್ಮ್ ಟಿಕೆಟ್ ದೆತ್ತು ವರ್ಕ.
ಹೆಚ್ಚಿನ ಎರಡು ಗಂಟೆ ಮಾತ್ರ,
ಗಂಟೆ ನಾಲ್ ಆಂಡ್, ನಾಲ್ ನಾಲ್. ಸೊ ಎಂಕಲ್ನ ಪ್ಲಾಟ್ಫಾರ್ಮ್ ಟಿಕೆಟ್ ದೆತ್ತೊಂಡ ಅವು ಖಾಲಿ ರಡ್ಡು ಗಂಟೆ ಉಂತೊಲಿಗೆ ನೆಟೆ ಬೊಕ ಉಂತೆರಲ್ಲಿ.
ರಡ್ಡು ಗಂಟೆ ಮಾತ್ರ.
ಉಂದು ಪೂರ ಬಾಂಬೆಗ್ ಗೋವಾಗ್ ಪೂರ ಪೋಪಿನಕುಲು.
ಟೂ ಪರ್ಸನ್ ಗಾಡಿ ದೀಜೆರ್, ಗಾಡಿ ದೀಪ ದಿಯರ
ಪೋಯಿನಾ ದಿಯನಾ.
ಅವು ಅವಳು ಎಡ್ಡೆ ಉಂಡು
ನಿಂದ ಭಾವನಗರ್ ವರೆಗೂ ಹೊರಡುವ ಕೊಚುವೆಲಿ ಭಾವನಗರ್ ಎಕ್ಸ್ಪ್ರೆಸ್ ನಿರ್ಧಾರಿತ ನಾಲ್ಕು ಗಂಟೆ ಐದು ನಿಮಿಷಗಳು ಬಂದು ಸೇರಲಿದೆ. ನಲವತ್ತು ನಿಮಿಷಗಳು ತಡವಾಗಿ, ಅಂದರೆ ಪ್ರಯಾಣಿಕರೇ ಅನಾನುಕೂಲಕ್ಕಾಗಿ ವಿಷಾದಿಸುತ್ತೇವೆ. ಹೊರಡುವ ಕೊಚುವೆಲಿ ಭಾವನಗರ್ ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ ಒಂದು ರಲ್ಲಿ ಬಂದು ಸೇರಲಿದೆ.
ಮುಕ್ಕಲ್ನ ಇತ್ತೆ ಟ್ರೈನ್ ಬರ್ರೆ ಪೊರ್ತಾಂಡ್.
यात्रीगण कृपया ध्यान दें। गाड़ी संख्या एक नौ दो पाँच नौ कोचुवेली से भावनगर जाने वाली ऑन।
ಅಲ್ಲ ಅಪ್ಪೆನ ಪೂರ ಕಾಲ್ ಬರೋದು ನಲ್ಲ ಪಿದರ್ದೆ ಜರ. ಟ್ರೈನ್ ಬತ್ತಂಡು ಪಾರ್ ಬರ್ಪಿನ ಹಿಡ್ದ ಹತ್ರ ವಿಡಿಯೋ ಅನ್ಪರ ಆಯ್ಜಿ. ಓ ಈ ಪೋಚ್ ಬಲ. ಹಾ ಬಾಯ್ ಬಾಯ್ ಸಿಂಚು.
ಪ್ರಯಾಣಿಕರೇ,
ಹಾ ಬಾಯ್ ಬಾಯ್. ಹಾ
ಹ್ಯಾಪಿ ಜರ್ನಿ.
ರೈಲುಗಾಡಿ ಸಂಖ್ಯೆ ಒಂದು ಒಂಬತ್ತು ಎರಡು ಐದು ಒಂಬತ್ತು ಕೊಚುವೆಲಿನಿಂದ ಭಾವನಗರ್ ವರೆಗೂ ಹೊರಡುವ ಕೊಚುವೆಲಿ ಭಾವನಗರ್ ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ ಒಂದು ರಲ್ಲಿ ಬಂದು ಸೇರಿದೆ.
ಹ್ಯಾಪಿ ಜರ್ನಿ. ಇಟ್ಟು ಪೂರ ಜೈದೇರ್. ಮಕ್ಕಳ ನಂಬರ್ ಮೂಲುಂಡು. ನೆಟೆಲ್ಲೇರು
ಫುಲ್ ಉಂಟು ಪೂರ.
यात्रीगण कृपया ध्यान दें।
ನೆಟ್ಟೆ ನೆಟ್ಟೆ.
गाड़ी संख्या एक नौ दो पाँच नौ कोचुवेली से भावनगर जाने वाली।
ಒಂದು ಎಸ್ ಟೂ ಎ. ಮುಕುಲು ಕುಲ್ ನೆಟಿ ರಜೆ ತೊಂದೇರು ಬತ್ತದು. ಅಂಚೆಟೆ ಲಕ್ಕ ಒಂದುಲ್ಲೇರು ಪೂರ
ಪ್ರಯಾಣಿಕರೇ, ರೈಲುಗಾಡಿ ಸಂಖ್ಯೆ
ಲಕ್ಕೊಂದಿಜ್ಜೆ ಲಕ್ಕೊಂದಿಜ್ಜೆ.
ಲಕ್ಕ ಒಂದುಲ್ಲೇರು ಪಾಪ ಪ್ರಾಯದಾಕುಲು.
ಐದು ಒಂಬತ್ತು ಕೊಚುವೆಲಿನಿಂದ ಭಾವನಗರ್ ವರೆಗೂ ಕೊಚುವೆಲಿ ಭಾವನಗರ್.
ಟಾಟಾ ಟಾಟಾ. ಎಂಗ್ಲ ಸಿಂಚು ಪೂರ ಲಕ್ಕ ಒಂದುಲ್ಲ ಅಲ್ಲ.
ಅಕಲ್ ಲಕ್ಕುವೇರು ಪಾಪ ಒಂಚೂರು ಜಾಗ ಕುಲ್ಲಾಡಿ.
ನಮ್ಮ ವೀಡಿಯೋ ಮಾಡುವಾಗ ಲಕ್ಕ ಇನಿ ಬೇಗ
ಮಕ್ಳೇನು ಲಕ್ಕಾಯರು ಬುಕ್ ಮಂದಿದಿನ ಸೀಟ್ ಏರ ಬತ್ತು ಜೊತೆ ಇತ್ತೇರು.
ವಿಡಿಯೋ ಮಾಡ್ಕೊ.
ಸೊ ಅಕ್ಲೇನು ಲಕ್ಕ ಒಂದಿಲ್ಲೇರು. ಮುಲ್ಪ ಒಂಜಿ ಕಿನ್ಯ ಬಾಲೆ ಉಂಡು, ಎಲ್ಯ ಬಾಲೆ ಪೆಟ್ಟಿ ಸ್ಟಾಲ್ ಡಾನ್ ಕಿನ್ಯ ಬಾಲೆ ಅಂದಿಲ್ಲ. Hi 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 hi. Train start ಆವೊಂದು ಬತ್ತುಂಡು, ಸೈರನ್ ಆವೊಂದುಂಡು, ವಾರ್ನ್ ಹಾಕೊಂದುಲ್ಲೆ ಟ್ರೈನ್ the. ಸಿಂಚು boy, train ಪಿದಡ್ರೆ ಅಂಡಿ. ಹಾ ಆ ಬಾಯ್ ಬಾಯ್. ಸೀಟ್ ಪೂರ ಸರಿ ಅಂಡದ ನನ್ನ ಪೆಟ್ಟು ಪೂರ ಮನ್ಪೊಚ್ಚಿ ಆ ನಿಜ್ಜಿ ಬಂದು ಪೆಟ್ಟು ಪೂರ ಮನ್ಪೊಚ್ಚಿ. ಹಾ ಏರ್ ಹಾ ಕಾಲೇಜ್.
ದಾದಗೆ
ಹಾ
ದಾದಗೆ
ಟ್ರೈನ್ ಸ್ಟಾರ್ಟ್ ಆಂಡ್. ಸಿಂಚು ಬಾಯ್ ಸಿಂಚು.
ಬಾಲೆಗೆ ಟಾಟ ದಾದಗೆ ವಿಷಯ ದಾದ ಇದು ಇಂಚಿ ಪುಪ್ಪುನ
ಹಾ ಗಲಾಟೆ ಪೋಚಿ ನಾನು ಬೊಕೊಂಜಿ ಗಂಟೆ ತೋಲಿ ಐನ್ ಎನ್ ಮಾಂಡ್ ಅಮ್ಮ
ಕೀ ಉಂಡು ಕಾರ್ದ ಬೊಜಿ ಅಕ್ಲೆ ಕೊರಿಯರ ಎಣ್ಣೆ ಇಂಚಿ ಪುಪ್ಪುನ ಸ್ಟ್ರೈಟ್
ಐನ್ ವರ್ಮಾಂಡ್. ಓ ಬಾಂಬೆದ ಎಂಗ್ಲ ಗುಂಡಮ್ಮ ಪಿದಾಡಿಯಲ್ಲಿ ನಾನು ಎಂಕಲ ಪಿದಾಡ್ನು.
ಅಕ್ಲೆ ಲೆಪ್ಪ ಹಾ ಎಂಕಲ
ಸೊ ಈ ವಿಡಿಯೋನು ಇಡಿಗಲು ಎಂಡ್ ಮಂತೊಂದಿಲ್ಲ.
ಎಂಡ್ ಮಂತ್ ಪಂಡದ ಎಂಡ್ ಮಂತ್.
ಸೊ ವಿಡಿಯೋನು ಇಡಿಗೆ ಎಂಡ್ ಮಂತೊಂದಿಲ್ಲ. ಮೊಗಲು ಹೆಂಗೆ ಕಾತು ಕಾತು ನಾಲ್ಕು ಗಂಟೆಗೆ ನಾಲ್ಕು ಗಂಟೆ ಬಂಡ ಮೂಜಿ ಮುಕ್ಕಾಲೆಗೆ ಬೈದ ಮೂಜಿ ಮುಕ್ಕಾಲೆಡ್ದ ಐನ್ ಪತ್ತಾನ್. ಈ ವಿಡಿಯೋನ ಇಡೆಗೆ ಎಂಡ್ ಮನ್ಪ. ನೆಕ್ಸ್ಟ್ the ವಿಡಿಯೋದೊಟ್ಟಿಗೆ ತಿಕ್ಕ. ಚಾನಲ್ನ ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಮನ್ಪ್ಲೆ, ಅಂಚನೆ ಶೇರ್ ಮನ್ಪ್ಲೆ.
ಹಾಂ.
ಓಯ್ ಪಿದಾಡ್ನೇನಾ? ಬಾಯ್. <laughs>